ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹಳ್ಳಿ ಮನೆ vlogs. Welcome to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನ್ಯಾಚುರಲ್ ವಿಡಿಯೋ, ಯಾವುದೇ ಫಿಲ್ಟರ್ ಗಿಲ್ಟರ್ ಏನೂ ಇಲ್ಲ. ಇವತ್ತು ತೋಟಕ್ಕೆ ಹೋಗ್ತಿರೋ ವಿಶೇಷನೇ ಬೇರೆ. ನಾನು ನೆರಳು ನೋಡ್ಕೊಂತ ಹೋಗೋಣ ಅಂತ ಹೋಗ್ತಾಯಿದ್ದೆ, ಆ ನೆರಳನ್ನು ವೀಡಿಯೋ ಮಾಡ್ಕೊತ ಬರ್ತಾಯಿದ್ದೀನಿ. ನನ್ನ ಜೊತೆ ನನ್ನ ನೆರಳು ಬರುತ್ತಪ್ಪ, ಏನು ಮಾಡೋಣ, ಏನು ಮಾಡೋಂಗಿಲ್ಲ. ನನ್ನ ತೋಟಕ್ಕೆ ಹೋಗ್ತಿರೋ ವಿಶೇಷ ಏನಂದರೆ, ನೀವು ತಮ್ಲೈನಲ್ಲಿ ನೋಡ್ದಲ್ದಂಗೆ ಸೌತೆಕಾಯಿ ತಿನ್ನೋಕೆ ಹೋಗ್ತಾಯಿದ್ದೀನಿ. ನೋಡೋಣ ಹೆಂಗಿದೆ ಸೌತೆಕಾಯಿ ಏನು ಅಂತ ನಂಗೆ ಗೊತ್ತಿಲ್ಲ, ನೋಡೋಣ ಹೋಗಿ. ಅದಕ್ಕೋಸ್ಕರನೇ ಮಧ್ಯಾಹ್ನ ಇವತ್ತು ಟೈಮು ಒಂದೂವರೆ ಆಗೈತೆ, ಇವಾಗ ಹೋಗ್ತಾಯಿದ್ದೀನಿ. ಇಷ್ಟೊತ್ತಲ್ಲಿ ಒಳ್ಳೆ ಸೌತೆಕಾಯಿ ತಿನ್ಕೊಬರೋಣ ಅಂತ. ನೋಡೋಣ ಹೋಗೋಣ, ನೆರಳಿನ ಜೊತೆ ನನ್ನ ಪಯಣ. ನೋಡೋಣ ಏನಾಗುತ್ತೆ. ಅಲ್ಲೋ ಸೌತೆಕಾಯಿ ಸಿಗುತ್ತೋ ಇಲ್ಲೋ, ಯಾರು ಕೊಯ್ದಾರೋ ಇಲ್ಲೋ ಏನೋ ಗೊತ್ತಿಲ್ಲ. ನೋಡೋಣ, ಎರಡು ಕಡೆ ಇದೆ, ಹೋಗಿ ನೋಡೋಣ ಏನಾಗುತ್ತೆ ಅಂತ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಪಟ ಪಟ ಹೋಗಿ ಪಟ್ಟ ನೋಡೋಣ ಎಲ್ಲಿದೆ ಅಂತ. ಸೌತೆಕಾಯಿ ಇದ್ದರೆ ತಿನ್ನೋಣ, ಇಲ್ಲ ಅಂದರೆ ಇಲ್ಲ. ಏನಂತ ಗೊತ್ತಾಗುತ್ತೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು, ಅಲ್ಲಿ ತನಕ ಗೊತ್ತಾಗಲ್ಲ. ಬಂತು ಇನ್ನೇನು ತೋಟ ಬಂತು. ನಾನು ವೀಡಿಯೋ ಮಾಡಿ ಹಾಕೋದೇ ತೋಟದ್ದು. ನೀವು ಬೇಜಾರಾದರೂ ಪರವಾಗಿಲ್ಲ, ಬೇಜಾರಾಗಿಲ್ಲ ಅಂದರೂ ಪರವಾಗಿಲ್ಲ. ನಾನು ಬೇರೆ ಕಂಟೆಂಟೇ ಇಲ್ಲ ನನ್ನ ಹತ್ರ, ಇರೋದೇ ತೋಟ ಅಷ್ಟೇ.
ಬಂದಿದ್ದೀನಿ, ಮತ್ತೆ ಬಂದಿದ್ದೀನಿ ನನ್ನ ತೋಟಕ್ಕೆ. ಪದೇ ಪದೇ ತೋಟಕ್ಕೆ ಬರ್ತಾನಂತ ಬೈಕೋಬೇಡ್ರಿ.
ಹೋಗೋಣ ತೋಟದ ಕಡೆ ಹೋಗಿ ಏನಂತ ನೋಡೋಣ.
ತೋಟ ದಿನ ನೋಡಬೇಕು ಅನ್ಸುತ್ತೆ, ಏನು ಮಾಡೋಕ್ಕಿಲ್ಲ, ನಮ್ಮ ತೋಟ ಮಾಡ್ಕೊಬಿಟ್ಟಿವಿ. ತೋಟ ನೋಡಲಿಲ್ಲ ಅಂದರೆ ಮನ್ಸಿಗೆ ಸಮಾಧಾನನೇ ಆಗಲ್ಲ. ತೋಟ ನೋಡೀನಿ. ನಮ್ಮಮ್ಮ ಇಲ್ಲೇ ಎಲ್ಲೋ ಒಂದು ಸೌತೆಕಾಯಿ ಬಿಟ್ಟೈತೆ, ಕೊಯ್ಕೊಂಡು ತಿನ್ನೋ ಬಿಸಿಲಲ್ಲಿ ಅಂತೂ ಅದನ್ನೇ ನೋಡೋಣ ಅಂತ ಬಂದಿದ್ದೀನಿ. ನೋಡೋಣ ಸೌತೆಕಾಯಿ ಎಲ್ಲೈತಂತ ನೋಡತ್ತೀನಿ, ನೋಡ್ತೀನಿ. ಇಲ್ಲಿ ಗಿಡ ಇದೆ, ಈ ಗಿಡದಲ್ಲೋ ಏನೋ ಗೊತ್ತಿಲ್ಲ, ನೋಡ್ತೀನಿ, ನೋಡಿ ಮಾಡ್ತೀನಿ. ಸೌತೆಕಾಯಿ ಆ ಬಳ್ಳಿಲಿ ಇಲ್ಲ, ನೋಡೋಣ ಮತ್ತೆ ಯಾವ್ದಾದ್ರು ಬಳ್ಳಿ ಐತಾ ಅಂತ. ಇಲ್ಲ ಯಾರಾದ್ರು ದೇವ್ ಬಿಟ್ರಾ ಇಲ್ಲ ಗೊತ್ತಿಲ್ಲ, ನೋಡೋಣ ಯಾವ ಬಳ್ಳಿಲಿ ಐತಂತ ಗೊತ್ತಾಗ್ತಿಲ್ಲ. ನೋಡೋಣ ಹೋಗಿ ಯಾವ ಬಳ್ಳಿಲಿ ಐತಂತ. ಇಲ್ಲೊಂದು ಬಳ್ಳಿ ಇರಬೇಕು, ನೋಡೋಣ. ಒಂದು ಬಳ್ಳಿಲಿ ಇದ್ದರೆ ನೋಡಿ ತಿನ್ನೋಣ ತಿನ್ನೋಣ ಸೌತೆಕಾಯಿ. ಒಂದು ಬಳ್ಳಿ ಇದೆ, ಹ್ಞೂ ಇಲ್ಲಿದೆ ಇಲ್ಲಿದೆ ಸೌತೆಕಾಯಿ, ತೋರಿಸ್ತೀನಿ ತಡೀರಿ. ಅಂತೂ ಇಂತೂ ಸಿಕ್ತು, ಸೌತೆಕಾಯಿನೂ ಸಿಕ್ತು. ಇದೆ, ಇಲ್ಲಿದೆ ಸೌತೆಕಾಯಿ. ಸಖತ್ ದೊಡ್ಡ ಇದೆ ಸೌತೆಕಾಯಿ. ಮತ್ತೊಂದು ಯಾವ್ದಾದ್ರು ಬಿಟ್ಟೈತಾ? ಇಲ್ಲ, ಸಣ್ಣ ಬಳ್ಳಿ ಒಂದೇ ಇದೆ, ಕುಯ್ಕೊಳ್ಳೋಣ. ಫಸ್ಟ್ ಬಿಟ್ಟಿತ್ತಲ್ಲ.
ಸೌತೆಕಾಯಿ ನೋಡಿದ್ರಲ್ಲ, ಒಳ್ಳೆ ಇದು ಗೊಬ್ಬರ ಗಿಬ್ಬರ ಹಾಕಿದ್ರೆ ಈ ನಮ್ನಿ ಬರುತ್ತೆ ಸೌತೆಕಾಯಿ. ಚೆನ್ನಾಗಿದೆ ಸೌತೆಕಾಯಿ. ತಿನ್ನೋದೇ ಈಗ ತಿಂದು ಜಬಾಯಿಸದೆ. ಈ ಬಿಸಿಲಿಗಂತೂ ಸೌತೆಕಾಯಿ ಅಂತೂ ಭಾರಿ ಚೆನ್ನಾಗತ್ತೆ. ತಿಂದು ಜಬಾಯಿಸದೆ. ತಿಂದು ಬಿಟ್ಟು ವಿಡಿಯೋ ಮತ್ತೆ ಮಾಡ್ತೀನಿ. ಸೌತೆಕಾಯಿ ತಿಂತಾಯಿದ್ದೀನಿ, ಚೆನ್ನಾಗಿದೆ ಸೌತೆಕಾಯಿ. ಸೌತೆಕಾಯಿ ಬಿಸಿಲಿಗೆ ತಿನ್ನೋಕೆ ಚೆನ್ನಾಗಿತ್ತು. ಹೆಂಗೆ ತಿಂತಾಯಿದ್ದೀನಿ ನೋಡ್ತಾ ಇರಿ ವೀಡಿಯೋದಲ್ಲಿ. ಫುಲ್ಲು ತಿನ್ನೋದು ಫುಲ್ಲು ವೀಡಿಯೋ ಮಾಡಿದ್ದೀನಿ. ತಿಂದು ತಿಂದು ನನಗೆ ಸಾಕಾಯಿತು. ಸಿಕ್ಕಾಪಟ್ಟೆ ದೊಡ್ಡಕ್ಕೈತದ. ಸಣ್ಣ ಮಿಡಿ ಆಗಿದ್ರೆ ಇನ್ನೂ ತಿಂದು ಪಟ ಪಟ ತಿನ್ಬೋದಿತ್ತು. ಸ್ವಲ್ಪ ಸುಮಾರು ದೊಡ್ಡನೇ ಇತ್ತು, ಆದರೂ ಹೆಂಗೋ ಮಾಡಿ ತಿಂತಾಯಿದ್ದೀನಿ ನೋಡಿ. ಅಂತೂ ಇಂತೂ ಸೌತೆಕಾಯಿ ಎಂಡಿಂಗ್ ಬಂತು. ಸೌತೆಕಾಯಿ ತಿಂದು ಪೂರ್ತಿ ಹೊಟ್ಟೆ ಅಂತೂ ತುಂಬ ಹೋತಪ್ಪ. ಈ ಬಿಸಿಲಿಗಂತೂ ಸ್ವಲ್ಪ ತಂಪಾತು, ಅದ್ರ ಬಾಯೆಲ್ಲ ಹೊಡಿತಾ ಇದೆ. ನೋಡೋಣ ಮನೆಗೆ ಹೋಗಿ ವ್ಯಾಸ್ಲಿನ್ ಹಚ್ಚಿ ಅಂತ ಸರಿಯಾಗುತ್ತಾ ನೋಡೋಣ. ಹ್ಞೂ ಇವತ್ತಿನ ವಿಷಯ ಇಷ್ಟೇ, ಸೌತೆಕಾಯಿ ತಿನ್ನೋದೇ ವಿಷಯ ಇವತ್ತು. ಸೌತೆಕಾಯಿ ಸಾರಂತೂ ಆಗಿಲ್ಲ, ಸೌತೆಕಾಯಿ ಹೊಟ್ಟೆಲೇ ಮಿಕ್ಸಿಲೇ ಗ್ರೈಂಡ್ರಾಗಿ ಸಾರಾಗಿ ಹೊಟ್ಟೆ ತುಂಬಿತು. ನೋಡೋಣ ಮತ್ತೆ ಬಿಡ್ತತ ನೋಡ್ಬೇಕು. ಮತ್ತೆ ಬಿಟ್ಟರೆ ಇಲ್ಲಿ ನಂದೇ ಹಾವಳಿ, ಇದು ನಂದೇ ತೋಟ. ಸೌತೆಕಾಯಿ ತಿನ್ನೋಣ ಅಂತಲೇ ಒಂಥರ ತೋಟಕ್ಕೆ ಬಂದಂಗೆ ಆಗೈತೆ. ವಾ ಚೆನ್ನಾಗಿತ್ತು, ಬಾಯೆಲ್ಲ ಹೊಡಿತೈತಿ. ಸೌತೆಕಾಯಿ ಮಾತ್ರ ಚೆನ್ನಾಗಿತ್ತು ನೋಡಿರಿ. ತೋಟದಲ್ಲಿ ಹಿಂಗೆ ಹಿಂಗೆ ಒಂದೊಂದೇ ಏನಾದ್ರು ಹಾಕ್ಕೊಳ್ತಾ ಇದ್ದರೆ ಆರಾಮಾಗಿ ತಿಂತಾ ಇರ್ಬೋದು. ಇಲ್ಲ ಅಂದರೆ ಇಲ್ಲ ಗೆಳೆಯರೆ. ತೋಟ ಪಾಠ ಏನೂ ಮಾಡ್ಕೊಂಡಿಲ್ಲ ನಮಗೆ, ಹೋಗಿ ಎಲ್ಲ ಕೊಂಡ್ಬೇಕು ಅಂದರೆ ಆಗಲ್ಲ ಈಗ. ನೋಡಿರಿ ಒಂದು ಬಳಿಲಿ ಒಂದು ಚೆನ್ನಾಗಿ ಬಿಟ್ಟಿತ್ತು, ತಿಂದು ಖಾಲಿ ಮಾಡಿಬಿಟ್ಟೆ, ಖಾಲಿ ಮಾಡೇ ಬಿಟ್ಟೆ. ಇವತ್ತಿನ ವ್ಲಾಗ್ ಇಷ್ಟೇ. Tata, bye bye, see you next video, bye.